ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನು ಸ್ಪೆಷಲ್ ಅಂತ ಅಂದ್ರೆ ಇವತ್ತು ನಮ್ಮ ಮದುವೆ ವಾರ್ಷಿಕೋತ್ಸವ. ಅದಕ್ಕಾಗಿ ನಾನು ಸ್ಪೆಷಲ್ ರೆಸಿಪಿನ ಮಾಡಿದ್ದೇನೆ. ಚಪಾತಿ ಹುಗ್ಗಿ ಮಾಡಿದ್ದೇನೆ ರೀ, ಗೋಧಿ ಹುಗ್ಗಿ ಅಂದರೆ ಗೋಧಿ ಪಾಯಸ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಅದು ಗೋಧಿ ಹುಗ್ಗಿ ಸ್ವೀಟು. ಆಮೇಲೆ ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಆಮೇಲೆ ರೊಟ್ಟಿ, ಪುಂಡೆ ಪಲ್ಯ, ಹುಗ್ಗಿ ಜೊತೆ ಹಾಲು, ಆಮೇಲೆ ಎರಡು ಥರ ಮೂರು ಥರ ಉಪ್ಪಿನಕಾಯಿ. ಇದು ಪುಂಡೆ ಪಲ್ಯ ನೋಡಿರಿ, ಬೇಳೆ ಹಾಕಿ ಮಾಡಿರುವಂಥ ಪುಂಡೆ ಪಲ್ಯ, ಒಂದು ಹುಣಸೆ ಹಿಂಡಿ, ಇನ್ನೊಂದು ಕಿರಣೆಕಾಯಿ ಉಪ್ಪಿನಕಾಯಿ, ಇಷ್ಟೆಲ್ಲ ಮಾಡಿದ್ದೇನೆ ನೋಡಿರಿ. ಊಟಕ್ಕೆ ಕುಂತಿದ್ದೀನಿ. ಅದು ಪ್ರೋ ಸ್ಪೆಷಲ್ಲಾಗಿ ಬಂದಿದ್ದಾರೆ ಇವತ್ತಿನ ದಿನ. ಯಾರಪ್ಪ ಅಂತಂದರು ಸಂಜಯ್ ಬ್ರದರ್ ಬಂದಿದ್ದಾರೆ ನೋಡಿರಿ. ಸಂಜು ತಮ್ಮ, ನನಗೆ ತಮ್ಮ ಅವನು, ಸಂಜು ತಮ್ಮ ಬಂದಿದ್ದಾನೆ ವೆಡ್ಡಿಂಗ್ ಡೇ ವಿಶ್ ಮಾಡಲು. ತುಂಬ ತುಂಬ ಅಂದ್ರೆ ತುಂಬ ವಜ್ಜೆ ಮಾಡಿದ್ದಾನೆ ನಮ್ಗೆ. ಊಟಕ್ಕೆ ಹಾಕಿ ಕೊಡ್ತಾಯಿದ್ದೇನೆ ನೋಡಿರಿ ಅವರಿಗೆ ಹುಗ್ಗಿ. ಕೆಳಗೆ ಜುಮ್ತು ನೋಡಿ ಸ್ನೇಹಿತರೆ, ಉಪ್ಪಿನಕಾಯಿ ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದು ಹುಣಸಿಟಕ್ಕ, ಉತ್ತರ ಕರ್ನಾಟಕದ ಸ್ಪೆಷಲ್ ಹುಣಸಿಟಕ್ಕ. ಆಮೇಲೆ ಇದು ನಮ್ಮ ಸೈಡ್ ನಾವು ಹೇಳ್ತೀವಿ ಕರಣೆಕಾಯಿ ಉಪ್ಪಿನಕಾಯಿ ಅಂತ, ನಿಮ್ಮ ಕಡೆ ಕಿರಣೆಕಾಯಿ ಅಂತೀರಲ್ವ, ಆ ಉಪ್ಪಿನಕಾಯಿ ನೋಡಿ. ಮೂರು ಥರ ಉಪ್ಪಿನಕಾಯಿ ಇದೆ. ನೋಡಿ ಸ್ನೇಹಿತರೆ, ತುಪ್ಪ ನೋಡಿರಿ, ಊರ ಮನೆ ತವಲೆ ಸಿಗುವಂಥ ತುಪ್ಪ, ಆಕಳ ತುಪ್ಪ ಅದು. ಫುಲ್ ಘಮ ಘಮ, ಎಷ್ಟು ಸ್ಮೆಲ್ ಅಂತೀರಾ, ನ್ಯಾಚುರಲ್ ತುಪ್ಪ ನೋಡಿರಿ ಅದು. ಅಂದರೆ ಪ್ಯಾಕೆಟ್ ತುಪ್ಪ ಅಲ್ಲ, ಡಬ್ಬೆ ತುಪ್ಪ ಅಲ್ಲ, ಅದನ್ನು ನಾವು ಯೂಸ್ ಮಾಡೋದನ್ನಿಲ್ಲ, ಆಕಳ ತುಪ್ಪ.
ಹಾಲು.
ಸ್ವಲ್ಪ ಹಾಕೊಂತ ಹ್ಞೂ ಕೊಡ್ತೇನೆ ಹಾಲು. ಆಮೇಲೆ ಅಭಿ ಹ್ಞೂ ಸ್ವಲ್ಪ ಹೇಗಿಪ್ಪ, ಆ ಥರ ಮಾಡಬೇಡ.
ಸ್ವಲ್ಪ.
ನಡೆಯಲ್ರಿ ಇಷ್ಟು.
ನಡೆಲ್ಲ ಸ್ವಲ್ಪ.
ಬಾ ಶಿವ, ಆ ಕಡೆ ಕೂಡ್ತೀನಿ.
ನಾ ಮಾಡ್ತೀನಿ ಬಾ.
ತಿನ್ನುವ ಕಾರ್ಯಕ್ರಮ,
ಹ್ಞೂ
ತಿನ್ನುವ ಕಾರ್ಯಕ್ರಮ.
ಹಾಕ್ತೀನಿ. ಹ್ಞೂ ನಿಂಗಪ್ಪ ಹಾಲು ಹಾಲು ಬೇಡ, ಹಾಲು.
ಇಲ್ಲ, ಬೇಡ ಬೇಡ. ಹ್ಞೂ, ಇಲ್ಲಪ್ಪ, ಸಾಕು. ಪಾಯಸ ಅದಲ್ಲ ಇದು.
ಹ್ಞೂ ಹಾಲು ಕರೆಕ್ಟ್ ಆಗುತ್ತೆ, ಕಾಂಬಿನೇಷನ್ ಆಗುತ್ತೆ.
ಪಾಯಸಕ್ಕೆ ಹಾಲು ಅಂದ್ರೆ ತುಪ್ಪ ಹಾಕಿಲ್ಲ, ತುಪ್ಪ ಹಾಕಿಲ್ಲ, ಸಾಕು.
ಹಾಲು ಹಾಲನ್ನ ಹಾಕೋಬೇಕು, ಚಂದ ಆಗುತ್ತೆ.
ಚಲೋ ಬೇಡ ಬೇಡ. ಇದೇ ನೋಡ್ಲಿಕ್ಕೆ ಚಲೋ ಇದೆ.
ಸ್ಪೂನ್ ಕೊಡ್ಲೆ? ಸ್ಪೂನ್ ಕೊಡ್ಲೆ?
ಕೈಯದವ ಸಾಕು, ಕೈಯದ ನಮ್ಮ ಕೈಯದ, ನಮ್ಮ ಸ್ವಂತ ಕೈಯವ.
ಸ್ವಂತ ಕೈ ನಾ ಬಾಡಿಗೆ ತೊಂದರೆ ಅನ್ಕೊಂಡೆ. ಒಂದು ಪ್ಲೇಟ್ ತೊಂಬಪ್ಪ.
ಮನೆಗೆ ತೊಗೊಂಡಿದ್ದೆ. ಹಾಂ, ಬರ್ಲವೇ ನೀವು ಸುಮ್ಮನೆ ಕುಂತಿಲ್ಲ. ಹ್ಞೂ,
ಹ್ಞೂ ಸೂಪರ್ ಐತೆ. ನೀರೆಲ್ಲಿಟ್ರು? ಇಲ್ಲಿ ಅಣ್ಣರಿಗೆ ತುಂಬಿಟ್ಲಲ್ಲಿ.
ಅಲ್ಲೇ ಐತಿ.
ನೋಡಿ ಸ್ನೇಹಿತರೆ, ಇವಾಗ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ನನ್ನ ಮಕ್ಕಳು ಓಡಾಡ್ತಾ ಇದ್ದಾವಪ್ಪ, ಯಾವ್ದಾರ ಕೈ ಕೈ ತಂದು ಕೊಡೋದು ಮಾಡೋದು ಮಾಡ್ತಾ ಇದ್ದಾರೆ ಅವರು. ಹೆಂಗೆ ರೀ, ಯಾಕಂದರೆ ನಾನು ಹ್ಯಾಂಡಿಕ್ಯಾಪ್ಟ್ ಇರೋದಕ್ಕೆ ನಾ ಕುಂತಲೇ ಎಲ್ಲ ನೋಡ್ಕೊಂಡ್ಬಿಡ್ತೀನಿ. ಅವ್ರು ಏನಾದರೂ ಕೈಯಾಗ ಕೊಡೋದು ಮಾಡೋದಿತ್ತಂದ್ರೆ ಎದ್ದು ತಿರುಗಾಡಿ ಕೊಡ್ತಾರೆ. ಮುತ್ತಿನಂಥ ಮಕ್ಕಳು ನನಗೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಏನಾದರೂ ಹಿಂಗೆ ತಿರುಗಾಡೋದಿತ್ತು ಮಾಡೋದಿತ್ತು ಅಂದ್ರೆ ಬೇಡ ಮಮ್ಮಿ ಕುಂದ್ರಂತೆ, ಕುಂತಲ್ಲೇ ಕುಂದ್ರಿಸಿ ಏನಾದರೂ ಕೊಡೋದು ಮಾಡೋದು ಮಾಡೋದಿತ್ತಂದ್ರೆ ಅವರೆಲ್ಲ ತಿರುಗಾಡಿ ಮಾಡ್ತಾರೆ ನೋಡಿರಿ. ಆಮೇಲೆ ಸ್ನೇಹಿತರೆ, ನಿಮಗೊಂದು ಹೇಳಬೇಕು ಅಂತಂದರೆ, ಇವತ್ತೇನು ಸ್ವೀಟ್ ಮಾಡಿದ್ದೀನಲ್ಲ, ಅದು ಸ್ವೀಟು ರೆಸಿಪಿನ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಹೇಳ್ರಿ, ನೆಕ್ಸ್ಟ್ ವೀಡಿಯೋದಂದು ಬರುತ್ತೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಗೋಧಿ ಹುಗ್ಗಿ ಮಾಡುವ ವಿಧಾನ ಹೇಗೆ ಮಾಡ್ತೀವಿ, ಅದರಲ್ಲೂ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಗೋಧಿ ಹುಗ್ಗಿ ಆರೋಗ್ಯಕರವಾಗಿರ್ತೈತಿ, ತುಂಬ ಒಳ್ಳೆಯದು. ಅದರ ರೆಸಿಪಿ ಕೂಡ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ನೋಡಿರಿ, ನೀವು ಒಂದು ಸಾರಿ ಟ್ರೈ ಮಾಡಿರಿ ಆ ಥರ ಹುಗ್ಗಿನ ಮಾಡೋದು.
ಸ್ವೀಟ್ ಹೆಂಗೈತಿ? ಸಪ್ಪಗೈತೆ? ಕರೆಕ್ಟ್ ಅದ?
ಸ್ವಲ್ಪ ಖಾರ ಜಾಸ್ತಿ ಆಗ್ಯದ.
ಖಾರ ಸ್ವಲ್ಪ ಕಡಿಮೆ ಹಾಕ್ಬೇಕಾಗಿತ್ತು, ಟವೆಲ್ ತಂದ್ಕೊಂಡಿದ್ದಪ್ಪ.
ಹ್ಞೂ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಹ್ಞೂ ಇದೇ ಖಾರ ಜಗ್ಗದು ಮೆಣಸಿನ್ಕಾಯಿ ತಿಂದ್ಬಿಟ್ಟು.
ಖಾರ ಜಾಸ್ತಿ ಆಗೈತೆ.
ಅವ್ರ ಅಕ್ಕ ಖಾರ ಆಗಿಬಿಟ್ಟ. ಕಾ ಕೆಳಗೆ ನೋಡು, ಮತ್ತೆ ನೋಡು. ಹಾಂ ಕೊಡು, ಈ ಕಡೆ ಹಾಕು ಸೈಡಿಗೆ.
ಇದು ಇರಲಿ ಬಿಡು ಬ್ಯಾಗ್ ಅದು.
ಶೆಕಿ ಬಾಸ್ಕೆ. ಬಾರೋ, ಊಟ ಮಾಡುವ ನೀನು. ತಗೋ ನೀನು ಆತಾ ಕೂಡು.
ಸಾವಕಾಶ ಊಟ ಮಾಡ್ರಿ ಶಿವರ.
ಹ್ಞೂ
ನಾವು ಸಾವಕಾಶ ಆಗ್ಬಿಟ್ರಿ ಊಟ.
ಹಾಂ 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 ಬಂದ್ ಮಾಡ್ಯಾರ.
ಸಿಲಿಂಡ್ರ್ ಬಂದ್ ಮಾಡಿ ಬಂದ್ ಮಾಡಿ.
ಸಾವಕಾಶ ನೀಡವ.
ಹೌದು ಹ್ಞೂನಪ್ಪ, ಸಾವ್ಕಾಶ ನೀಡ್ತೀನಪ್ಪ. ನೀವು ಊಟ ಮಾಡ್ರೆ ಸಾವ್ಕಾಶ ಮಾಡ್ರಿ.
ಮಾಮ ಈ ಕಡೆ ನೋಡಿ.
ಸಖತ್ತಾಗಿದೆ ಊಟ.
ಇಲ್ಲಿ ಬಾ ಆಯ್ತತ್ತ.
ಪಾಯಸಕ್ಕೆ ಸ್ವಲ್ಪ ಖಾರ ಜಾಸ್ತಿ ಆಗಿದೆ, ನೋಡಿಕೊಂಡು ರುಚಿಗೆ ತಕ್ಕಂತೆ ಖಾರ ಪುಡಿ ಹಾಕೋಬೋದು.
ಹ್ಞೂ.
ನಮ್ಮ ಅಕ್ಕನ ಹತ್ತೊಂಬತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವ.
ವಾಸ್.
ಇವ್ರ ಮದುವೆಯಲ್ಲಿ ನಾನು ಒಂದನೇ ಕ್ಲಾಸ್ ಇದ್ದೆ, ನಾನು ಸಣ್ಣ ಹುಡುಗ.
ಈಗ ದೊಡ್ಡತ್ತಾಗಿದ್ದಾನೆ, ಎಲ್ಲರೂ ನೋಡ್ಕೊಳ್ಳಿ.
ನಿಮ್ಮ ಕಡೆ ಕನ್ಯೆಗಿತ್ರ ಹಂಗೆ ಹೇಳ್ರಿ.
ಬೇಡ ಸಾಕು.
ಬೇಡ.
ಇನ್ನೇ ಲೇಟ್ ಆಯ್ತು.
ನೋಡಿ ಸ್ನೇಹಿತರೆ, ಒಬ್ರು ಸ್ಪೆಷಲ್ ಗೆಸ್ಟ್, ಗೆಸ್ಟ್ ಅಂತ ಹೇಳಲ್ಲ, ತಮ್ಮ
ಹ್ಞೂ ಹಾಂ ಹಂಗೇಳು ಹಂಗೆ.
ತಮ್ಮ ಸಂಜು ಬಂದಿದ್ದಾನೆ. ಎಲ್ರಿಗೂ ಗೊತ್ತು ಸಂಜು ಯಾರು ಅಂದ್ರೆ, ಎಲ್ರಿಗೂ ಗೊತ್ತು, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಆದರೂ ಸ್ಪೆಷಲ್ ಡೇ, ಸ್ಪೆಷಲ್ ಮೂಮೆಂಟು ತಮ್ಮ ಬಂದಿರೋದು.
ನಂಗೂ ತುಂಬ ಖುಷಿಯಾಗಿದೆ ಸಂಜೆ ನೋಡಿ.
ಎಲ್ಲೈತೆ ನಿನ್ನ ಫೇವ್ರೇಟ್? ಖುಷಿ ಖುಷಿಯಾಗಿ ಕಳೀತಾ ಇದ್ದೀವಿ ನೋಡಿ ಇವತ್ತಿನ ದಿನ.
ಹ್ಞೂ ಗಟ್ಟಿಬಳ ಇದೆ.
ಹಾಂ ಹಾಕೊಂಬಿಡ್ರಿ, ತಗೋ ಹಾಕು ಹಾಕು.
ಅಯ್ಯೋ.
ಶೇಂಗಾ
ಸಾಕು.
ಹ್ಞೂ.
ಪ್ಲೇಟ್ ಕೊಡ್ಲೇನ್ರಿ ಬೇರೆ?
ಓಯ್, ಗಾಡಿ ಮುಟ್ಬೇಡ ಅಂತ ಹೇಳಲ್ಲ.
ಎಲ್ಲರದು ಊಟ ಆಯಿತು. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ.
ಹ್ಞೂ, ಹೇಳು, ಗಾಡಿ ಮುಟ್ಬೇಡ ಅಂತ.
ಗೋಧಿ ಹುಗ್ಗಿ, ಮಾವಿನಕಾಯಿ ಉಪ್ಪಿನಕಾಯಿ, ದಪ್ಪ ಮೆಣಸಿನ್ಕಾಯಿ ಪಲ್ಯ, ಪುಂಡೆ ಪಲ್ಯ, ಶೇಂಗಾ ಚಟ್ನಿ, ಚಪಾತಿ, ಹಪ್ಪಳ, ಒಂದು ಮಜ್ಜಿಗೆ ಮೆಣಸಿನ್ಕಾಯಿ. ಇಷ್ಟ ಐತೆ ನೋಡಿರಿ ಊಟ. ಆಮೇಲೆ ತುಪ್ಪನೂ ಹಾಕ್ಕೊಂಡಿದ್ದೀನಿ ಹುಗ್ಗಿ ಮೇಲೆ. ಬೇಕಂದರೆ ಹಾಲು ಹಾಕ್ಕೋಬೋದು. ಬರ್ರಿ, ಇಷ್ಟೈತಿ ಊಟ ಮಾಡೋಣ ಅಂತ. ಇವತ್ತಿನ ವಿಶೇಷವಾದ ದಿನದ ಅಡುಗೆ ಈ ಥರ ಇದೆ ಸ್ನೇಹಿತರೆ.
ಏನು ಹೇಳೋರು?
ನೋಡಿ ಸ್ನೇಹಿತರೆ, ಇವಾಗ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಅಂದರೆ ನಮ್ಮೂರಿನಲ್ಲಿ ಇರುವಂಥ ಪ್ರಸಿದ್ಧವಾದ ದೇವರು ಆಂಜನೇಯ, ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸಂಜಯ್ ತಮ್ಮ ಬಂದಿದ್ನಲ್ವ, ದೇವಸ್ಥಾನ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ತುಂಬ ಕಾಲು ಎಳಿತಾಯಿದ್ರು, ತಮಾಷೆ ಮಾಡ್ತಾಯಿದ್ರು ಸಂಜು ತಮ್ಮನಿಗೆ. ಹಾಗೆ ಸಂಜು ತಮ್ಮ ಕೂಡ ನನ್ನ ಮಕ್ಕಳಿಗೆ ತುಂಬ ಗೋಳು ಹೊಯ್ಕೊತ ಇದ್ದ, ಅಂದರೆ ತಮಾಷೆ ಮಾಡ್ತಾಯಿದ್ದ. ಅಷ್ಟು ಜನ ಹೋಗ್ತಾಯಿದ್ದೀವಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈಗ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ ಹಾಗೂ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ಪವರ್ಫುಲ್ ದೇವರು, ತುಂಬ ದೊಡ್ಡ ದೇವಸ್ಥಾನ ಇದೆ. ಎಲ್ಲರೂ ದೇವಸ್ಥಾನಕ್ಕೆ ಬಂದೆವು. ನೋಡಿ ವಿಶಾಲವಾದ ಜಾಗ, ಸಿಕ್ಕಾಪಟ್ಟೆ ಜಾಗ ಇದೆ. ಈ ಇಷ್ಟೊಂದು ಜಾಗ ಇರುವಂಥದ್ದು ಜಾತ್ರೆ ಸಮಯದಲ್ಲಿ ನೋಡ್ರಿ, ಒಂದು ಇರುವೆನೂ ಹಾಯಕ್ಕೆ ಬರೋದಿಲ್ಲ, ಆ ಥರ ರಶ್ ಇರುತ್ತೆ. ಅಷ್ಟೊಂದು ರಶ್ ಇರುತ್ತೆ, ಅಷ್ಟು ಜನಸಂಖ್ಯೆ, ಅಷ್ಟು ಜನ ಬಂದಿರ್ತಾರೆ. ನನ್ನ ತಮ್ಮ ವಿಡಿಯೋ ಮಾಡ್ತಾಯಿದ್ದಾನೆ, ಶಿವು, ಸ್ಮೈಲಿಂಗ್ ಸ್ಟಾರ್ ಶಿವು. ನನಗಂತೂ ಸಂಜಯ್ ತಮ್ಮ ಬಂದದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ತಮ್ಮ ಫುಲ್ ಎಲ್ಲ ವಿಡಿಯೋ ತೊಗೊತಾ ಇದ್ದಾನೆ, ಹಿಂದ್ಗಡೆ ಸೈಡ್ ಮಗ್ಳದು. ಫೋಟೋ ತೊಗೊತಾ ಇದ್ದೀವಿ. ನನ್ನ ಮಗ ಫೋಟೋ ತೆಗಿತೀನಿ ನಿಂದ್ರ ಮಮ್ಮಿ ಅಂತ ಹೇಳ್ದ. ಹಾಗೆ ಸುಮ್ಮನೆ ಒಂದು ಫೋಟೋ ತೊಗೊತಾ ಇದ್ವಿ. ಹಾಗೇ ಒಬ್ಬರು ಯೂಟ್ಯೂಬರ್ ಫೋನ್ ಮಾಡಿದರು, ಅಂದರೆ ವಿಡಿಯೋ ಕಾಲ್ ಮಾಡಿದರು. ಅವ್ರ ಜೊತೆ ಮಾತಾಡ್ತಾ ಅವರಿಗೂ ಕೂಡ ನಮ್ಮೂರ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೆ. ಯಾರು ಅಂದರೆ ನಜ್ಮಿನಾ ಲಾಗ್ಸ್ ಅಂತಿದ್ದಾರಲ್ಲ, ಅವರು ವಿಡಿಯೋ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಇವಾಗ ನೋಡಿ ಗರ್ಭಗುಡಿ, ಅಂದರೆ ಒಳಗಡೆ ಪೂರ್ತಿ ದೇವರ ಒಳಗಡೆ. ತಮ್ಮ ಸೆಲ್ಫಿ ತೊಗೊತಾ ಇದ್ದಾನೆ ಅಂತ ನಾನು ಅಂದ್ಕೊಂಡ್ರೆ ವಿಡಿಯೋ ಮಾಡ್ತಾ ಇದ್ದ ಅವನು. ಅಲ್ಲಿ ಒಂದು ಕಾಮಿಡಿ ಐತಿ, ನಗ್ತಾ ಇದ್ವಿ. ವಿಡಿಯೋ.
ದೇವರ ದರ್ಶನ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆವು. ಮನೆಗೆ ಬಂದ ಮೇಲೆ ಕೇಕ್ ಕಟ್ಟಿಂಗ್. ಈಗ ನೋಡಿ ಸ್ನೇಹಿತರೆ, ನನ್ನ ಮಗ ವಿಡಿಯೋ ಮಾಡ್ಕೊತಾ ಇದ್ದಾನೆ. ಕೇಕ್ ಇದೆ ಅಲ್ವಾ, ಕೇಕಿಂದು ವಿಡಿಯೋ ತೊಗೊತಾ ಇದ್ದಾನೆ. ಅದನ್ನು ಶಾರ್ಟ್ ಇದಕ್ಕೆ ಹಾಕಬೇಕು ಅಂತ. ಮ್ಯೂಸಿಕ್ ಇತ್ತದು, ಮ್ಯೂಸಿಕ್ ಇದ್ದದ್ರ ಸಲುವಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ನ್ಯಾಚುರಲ್ ಆಗಿರುತ್ತೆ, ಯಾವ ವಾಯ್ಸು ಕೊಡಲ್ಲ, ನ್ಯಾಚುರಲ್ ವೀಡಿಯೋನೇ ಇರುತ್ತೆ.
ಕಟ್ ಮಾಡ್ರಿ.
Happy wedding anniversary.
ಅಲ್ಲಿ ಅಲ್ಲಿ ತಿನ್ಸ್ರಿ ಮೊದ್ಲಿಗೆ, ಅಲ್ಲಿ ತಿನ್ಸ್ರಿ ಮೊದ್ಲಿಗೆ.
ಅಲ್ಲಿ ನಾನೇ ತಿನ್ನಿಸ್ತೀನಿ.
ಹೋಗಿ ಅಲ್ಲಿ ಹೋಗಿ. ಏ ತಗೊಳ್ಳು.
ನೀವು ಆ ಕಡೆ ತಿನ್ನಿಸ್ರಿ ಮತ್ತು
ಬಾರ
ನೀ ಅಲ್ಲಿ ಇರ್ತಾರೆ, ಅದಕ್ಕೆ ಎದುರಿಗೆ ಇರ್ತಾರೆ, ಮಾಡ್ಬಿಡೋಣ ಬರ್ಬೇಕು.
ಅಭಿಗೆ.
ಬಾರಪ್ಪ. ನೀನ್ ತಿನ್ನೋದು ಕೊಟ್ಟಿಲ್ಲ.
ಹತ್ತು ದಿವಸ ಅವ್ರು ನಿಮ್ಗೆ ತಿನ್ನಿಸ್ತಾರೆ.
ಹೆಂಗ
ಬಾರ ಶಿವು. ನೀವಿಬ್ರು ಈ ಕಡೆ ಒಬ್ರು ಈ ಕಡೆ ಒಬ್ರು ನಿಂದ್ರ, ನನ್ನ ಮಧ್ಯದಲ್ಲಿ ನಿಂದಿರ್ತೀನಿ.
ಅಯ್ಯೋ ಕ್ರೀಮ್.
ಹ್ಮ್
ಅಣ್ಣ ನೀವು ನಿಂದ್ರಿ.
ಇಷ್ಟೇ. ಹ್ಮ್
ಹಾಂ ಮಾಡ್ರಿ.
ನೀನು ಕೇಕ್ ತಿನ್ನೋಣ ಕೊಟ್ಟಂಗೆ ಆಯ್ತು ತಿನ್ರಿ.
ತಿನ್ನು ತಿನ್ನು, ಹಾಕು.
ಈಗ ಹೇಳಿ ಮಾಮ.
ಸರಿ,
ಎಲ್ಲರೂ ಒಟ್ಟಿಗೆ ಒಂದ್ಸಲ ಅಂದ್ರೆ ಎಲ್ಲರೂ ಎಲ್ಲರೂ
ನೀನು ಬರ್ರಿ.
ನೀನು ಹೋಗಿ ಸರ್.
ಅತ್ತೆ ನಿಂದ್ರ.
ಹದಿನೆಂಟು ಹಾಕ್ತೀರಾ?
ಹ್ಞೂ ಆಯಿ ಕರಿ ಹೋಗ್ಲಿ ಅಭಿ, ಆಯಿ ಕರಿ ಹೋಗ್.
ಇಲ್ಲ ಕೊಡಪ್ಪ.
I ಬಂದ್ ಬಾ.
ಸುಮ್ಮನೆ ನಿಂದ್ರ ಬಾ ಅಂತ.
ಸುಮ್ ನಿಂತಾರ ನಿಂದ್ರ ಬಾ, ಫೋಟೋ ತೆಗಿಯಕ. ಸೋರ್ ತೆಳಗ ತೆಗಿ.
ರೈಸ್ ಮೇಲೆ ತೆಗೆದ್ಬಿಟ್ರೆ ಆಯ್ತು. ಮೇಲೆ ತೆಗೆದು ತಕ್ಕ ಕಟ್ಕೊಂಡು
ಬರ್ರಿ ಬರ್ರಿ, ಸುಮ್ಮ ಫೋಟೋ ಹೇಳ್ರಿ ಅಷ್ಟೇ.
ಅಣ್ಣಾರಿಗೆ ಕೊಡ್ಲಿಲ್ಲ.
ಹ್ಯಾಪಿ ಅಕ್ಕ, happy anniversary.
Thank you, thank you so much. ಇದನ್ನ ಯಾವತ್ತೂ ಮರೆಯೋದಿಲ್ಲ, ನನಗೆ ಭಾಳ ಖುಷಿ ಆಯ್ತು. ಇದು ಬೇಕಾಗಿದ್ದಿಲ್ಲ, ನೀವು ಬಂದದ್ದು ಒಂದು ಭಾಳ ಖುಷಿ ಇತ್ತು. ಆದರೂ ಅಜ್ಜಿ ಮಾಡಿಲ್ಲ, ಅಜ್ಜಿ
ಅಜ್ಜಂದಿಕನಕ್ಕ ನಮ್ಮರಿಗೆಲ್ಲ ಮಾಡಿದ್ದು, ನಮ್ಮ ಹಳೆಯಂದ್ರಲ್ಲ, ಬೇರೆ ಯಾರಲ್ಲ.
ಅಜ್ಜಿ ಭಾಳ ಅಜ್ಜಿ ಆಯ್ತು.
ಫೋಟೋ ತೆಗಿ, ಒಬ್ರು ವಿಡಿಯೋರ ಮಾಡ್ತಾರೆ.
ವಿಡಿಯೋ ಮಾಡ್ರಿ ಒಬ್ರು. ನೋಡಿ ಸ್ನೇಹಿತರೆ, ನನ್ನ ತಮ್ಮ ನನಗೆ ಗಿಫ್ಟ್ ತೊಗೊಂಬಂದಿದ್ದಾನೆ,
ಸರಿ ನಿಂದ್ರಿ.
ಅಯ್ಯೋ ಪಾಪ ನಡೀತಿರ್ಲಿಲ್ಲ.
ತವರ ಮನೆಯ ಉಡುಗೊರೆ. ಆಯ್ತಾ?
ನನಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ನನ್ನ ಸಂಜು ತಮ್ಮ ಬಂದಿದ್ದು, ವಿಶ್ ಮಾಡಿದ್ದು, ಆಮೇಲೆ ಕೇಕ್ ಕೂಡ ಅವನೇ ತೊಗೊಂಬಂದಿದ್ದು, ನಮ್ಗೆ ತರಕ್ಕೆ ಬಿಡಲೇ ಇಲ್ಲ, ಕೇಕ್ ಕೂಡ ಅವನೇ ತೊಗೊಂಬಂದಿದ್ದು. ಇದೊಂದು ಬೆಸ್ಟ್ ನೆನಪಿನಲ್ಲಿಟ್ಕೊಳ್ಳುವಂಥ ಒಂದು ವೀಡಿಯೋ. ಆ ಥರ ಫುಲ್ ಎಂಜಾಯ್ಮೆಂಟ್ ಎಲ್ಲ, ಊಟ ಎಲ್ಲರೂ ಸೇರಿ ಊಟ ಮಾಡಿದ್ದು, ದೇವಸ್ಥಾನಕ್ಕೆ ಹೋಗಿ ಬಂದದ್ದು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸಿಗೋಣ.